ಚಿಕ್ಕಹೊಸಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಐಸಿಎಂ ಕೃಷ್ಣಮೂರ್ತಿರವರು ಅವಿರೋಧ ಆಯ್ಕೆ. ಆನೇಕಲ್ ವಿಧಾನಸಭಾ ಕ್ಷೇತ್ರದ ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕಹೊಸಹಳ್ಳಿ ಗ್ರಾಮದಲ್ಲಿರುವ ಚಿಕ್ಕಹೊಸಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಇಂದು ನಡೆದ ಚುನಾವಣೆಯಲ್ಲಿ ಚಿಕ್ಕಹೊಸಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಐಸಿಎಂ ಕೃಷ್ಣಮೂರ್ತಿರವರು ಹಾಗೆಯೇ ಉಪಾಧ್ಯಕ್ಷರಾಗಿ ಬಿ ನಾಗರಾಜ್ ರವರು ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಚಿಕ್ಕಹೊಸಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾದ ಐಸಿಎಂ ಕೃಷ್ಣಮೂರ್ತಿರವರಿಗೆ ಮತ್ತು ಉಪಾಧ್ಯಕ್ಷರಾದ ನಾಗರಾಜ್ ರವರಿಗೆ ಸಂಘದ ನಿರ್ದೇಶಕರುಗಳು ಮತ್ತು ಸ್ಥಳೀಯ ಮುಖಂಡರು ಭಾರೀ ಗಾತ್ರದ ಹೂವಿನ ಹಾರಗಳನ್ನು ಹಾಕಿ, ಸಿಹಿ ಹಂಚಿ, ಪಟಾಕಿ ಸಿಡಿಸಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಇಂಡ್ಲವಾಡಿ ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳಾದ ಚೇರ್ಮನ್ ನಾಗರಾಜ್, ಅಚ್ಯುತ್ರಾಜ್, ಬೆಟ್ಟಪ್ಪ, ಕುಳ್ಳಪ್ಪ, ಚಿಕ್ಕನಾಗಮಂಗಲ ಗುರು, ಮುತ್ತೂರು ನಾರಾಯಣಪ್ಪ, ಶುಭಾನಂದ್ ಪಟೇಲ್, ವೆಂಕಟೇಶ್, ನಾಗೇಶ್, ಕರಿಯಪ್ಪ, ಪ್ರಸನ್ನ ಕುಮಾರ್, ಆದೂರ್ ಮಹದೇವಪ್ಪ, ಆದೂರ್ ಪ್ರಕಾಶ್, ಗೋವಿಂದರಾಜ್, ಸುರಗ ಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುನಿಕೃಷ್ಣ, ಅರಹಳ್ಳಿ ಮಧು, ಅರಹಳ್ಳಿ ಮಂಜು, ಆನೇಕಲ್ ದೊಡ್ಡಯ್ಯ, ಈರಪ್ಪ, ಮುನಿರಾಜು, ಸಂಪತ್ ಕುಮಾರ್, ರವಿಕುಮಾರ್, ಯಲ್ಲಪ್ಪ, ಕನ್ನಡ ಜಾಗೃತಿ ವೇದಿಕೆ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ಎಸ್.ಕೆ. ಗೌರೀಶ್, ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆಯ ಅಧ್ಯಕ್ಷ ಅಶ್ವಥ್ ಅಭಿ ಮತ್ತು ಸಂಘದ ನಿರ್ದೇಶಕರುಗಳು, ಸ್ಥಳೀಯ ಮುಖಂಡರು, ಗ್ರಾಮಸ್ಥರು ಭಾಗವಹಿಸಿದ್ದರು.
ಉಪಾಧ್ಯಕ್ಷರಾಗಿರ್ತಕ್ಕಂಥ ಪಿ ನಾಗರಾಜುರವರು, ಅವ್ರಿಗೂ ಸಹ ಉತ್ಪೂರ್ವಕವಾದಂಥ
ನೀನು ಮೇಲೆ. ನಾನು ಹಿಂಗೆ.
ಅವ್ರಿಗೂ ಸಹ ಉತ್ಪೂರ್ವಕ.
ಅಣ್ಣ, ಇನ್ನೆರಡು ಕೊಡಿಲಿ. ನಮ್ಮ ಸಿಇಒ ಒಂದು, ನಮ್ಮ ಎಲೆಕ್ಷನ್ ಆಫೀಸರ್.
ಚುನಾವಣೆಯನ್ನ ಬಹಳ ಸುತ್ತೇನೆ. ಹಾಗೆಯೇ ನಮ್ಮ ಚಿಕ್ಕಹೊಸಳ್ಳಿ ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘದ ಕಾರ್ಯನಿರ್ವಾಹಕರಾಗಿರ್ತಕ್ಕಂಥ ಶ್ರೀಯುತ ಆರ್ ರಮೇಶ್ ರಮೇಶ್ ಅವ್ರಿಗೂ ಸಹ ಉತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೇವೆ.
ಓಕೆ ಸರ್, ನಿಂತ್ಕೊಡ್ರಿ ಎಲ್ಲ ಹಂಗೆ. ಅಣ್ಣ, ಹಿಂದೆ ಬರ್ರಿ. ಅಣ್ಣ, ಹಿಂದೆ ಬರ್ರಿ ಇನ್ನು. ಅಣ್ಣ, ಒಂದು ನಿಮಿಷ.
ಶ್ರೀರಮಣ್ಣ, ನಡಿ ಒಳಗಡೆ. ಒಳಗಡೆ ನಡಿ. ಏ, ಮುನ್ಸಮಣ್ಣ. ಚಿಕ್ಕಹೊಸಳ್ಳಿ ಹಳೆ ಡೈರೆಕ್ಟ್ರು ಮುನ್ಸಮಣ್ಣ.
ಈ ಕಡೆ ಈ ಕಡೆ. ಒಂದು ನಿಮಿಷ ಆಗಿರ.
ಮಂಜಣ್ಣ ಬಾ.
ಏ ಮನು.
ಅಧ್ಯಕ್ಷರು ಹಿಂದೆ ತಳ್ಬಿಡ್ರಿ.
ಓಕೆ ಅಣ್ಣ. Okay okay
okay. ಎಲ್ಲ ಈ ಕಡೆ ನೋಡಿ.
ಈ ಕಡೆ ನೋಡಿ, ಈ ಕಡೆ. ಅಣ್ಣ, ಇರೋಣ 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 ಒಂದು ನಿಮಿಷ. ಹಾಂ, ಓಕೆ ಸರ್.
Okay okay.
ಮಾಜಿ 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 ಅಧ್ಯಕ್ಷ ಈ ಕಡೆ ನೋಡ್ರಿ.
ಏ ಓಪನ್ ಮಾಡ್ರಿ. ಏ ಸಮಾಧಾನ.
ನೀವು ಯಾವಾಗಲೂ ಸದಾ ಹಿಂಗೆ ಇರ್ಬೇಕು ನೀವು.
ಈಗ ನೋಡಿ ಸರ್. ಅಣ್ಣ, ಈಗ ನೋಡಿ, ಈಗ ನೋಡಿ. ಅಣ್ಣ, ಒಂದು ನಿಮಿಷ ಈ ಕಡೆ ನೋಡ್ರಿ ಎಲ್ಲ. ಒಂದೇ ಒಂದು ನಿಮಿಷ ಈ ಕಡೆ ನೋಡ್ರಿ. ಅಣ್ಣ, ಒಂದು ನಿಮಿಷ ಅಲ್ಲೇ ರೀ ಅಣ್ಣ, ಒಂದು ನಿಮಿಷ. ಅಣ್ಣ ಅಣ್ಣ ಅಣ್ಣ.
ಅಣ್ಣ, ಒಂದು ನಿಮಿಷ, ಯಾರು ಅಡ್ಡ ಬರಬೇಡ. ಕಲಿಸ್ಬೇಡ ಕಾರ್ತಿ.
ಈ ಗೋವಿಂದಣ್ಣನ ಕಾಸು ಕೊಟ್ಟಿದ್ದು ಪಟಾಕಿ ತರಕ.
ಚಿಕ್ಕಹೊಸಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ನಿಯಮಿತ ಬ್ಯಾಂಕಿನ ಒಂದು ವಾರ್ಷಿಕ ಚುನಾವಣೆ, 5 ವರ್ಷಕ್ಕೊಮ್ಮೆ ನಡೀತಕ್ಕಂಥ ಚುನಾವಣೆ ಪ್ರಯುಕ್ತ ಇವತ್ತು ಚಿಕ್ಕಹೊಸಹಳ್ಳಿ ಗ್ರಾಮದಲ್ಲಿ ಬ್ಯಾಂಕಿನ ಆವರಣದಲ್ಲಿ ಈ ಒಂದು ಚುನಾವಣೆ ನಡೆಯದೆ BJPಯವರು, ದಳದವರು ಮತ್ತು ಕಾಂಗ್ರೆಸ್ನವರು ಎಲ್ಲ ಒಟ್ಟಿಗೆ ಕುಳಿತು BJP ಧುರೀಣರು, ದಳದ ಧುರೀಣರು, ಕಾಂಗ್ರೆಸ್ಸಿನ ಧುರೀಣರು ಎಲ್ಲರೂ ಒಮ್ಮತದಿಂದ ಸೇರಿಕೊಂಡು ಇವತ್ತು ಏನು ನಮ್ಮ ಇವತ್ತು ಈ ಒಂದು ಎಲ್ಲರೂ ಹೆಸರು ಹೇಳೋಕ್ಕಾಗಲ್ಲ. ಈ ಒಂದು ಇದರಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ನಾಯಕರಿಗೆ ನಾನು ಸಂಪೂರ್ಣವಾಗಿ ವಂದಿಸ್ತೇನೆ. ಕಾರಣ ಏನಂದರೆ, ಇವತ್ತು ಈ ಚುನಾವಣೆಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ BJPಯವರು, ಅಧ್ಯಕ್ಷರನ್ನಾಗಿ ಕಾಂಗ್ರೆಸ್ನವರನ್ನು ಚುನಾಯಿತ ಮಾಡಿದಂಥ ಮತ್ತು ಹೊಸದಾಗಿ ಚುನಾಯಿತರಾದಂಥ ಕೃಷ್ಣಮೂರ್ತಿ ಅಧ್ಯಕ್ಷರು, ಬಿ ನಾಗರಾಜ್ ಅವರು ಉಪಾಧ್ಯಕ್ಷರು ಮತ್ತು ಚುನಾಯಿತ ಪ್ರತಿನಿಧಿಗಳಾದಂಥ ನಿರ್ದೇಶಕರಾದಂಥ ಒಟ್ಟು 12 ಜನಕ್ಕೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅಲ್ಲದೆ ಈ ಹಿಂದೆ ಏನು ಈ ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕಿನ ನಿರ್ದೇಶಕರು ಮತ್ತು ಅಧ್ಯಕ್ಷರು ಸೇರಿಕೊಂಡು ಹಿಂದೆ ಪ್ರಸನ್ನ ಕುಮಾರ್ ಮತ್ತು ನಮ್ಮ ಕುಳ್ಳಪ್ಪನವರು ಇವರ ಒಂದು ಟ್ರೂಪ್ನಲ್ಲಿ ಏನು ಒಂದು ಇಂಡ್ಲವಾಡಿನಲ್ಲಿ ಒಂದು ಬ್ರಾಂಚ್ ಆಫೀಸನ್ನು ತೆರೆದು ಈ ಸಂಘದ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿದ್ರು. ತದನಂತರ ನಮ್ಮ ಪಟೇಲ್ ಜಿ ವೆಂಕಟೇಶ್ರವರು ಅಧ್ಯಕ್ಷರಾಗೋದ್ರ ಮುಖಾಂತರ ಇಲ್ಲಿ ಒಂದು ಸುಸಜ್ಜಿತವಾದಂಥ ಕಟ್ಟಡನ ಕಟ್ಟಿಸಿ ಒಂದು ಜನಾನುರಾಗಿಗಳಾಗಿದ್ದಾರೆ. ಅದೇ ರೀತಿ ನಮ್ಮ ಮುತ್ತೂರು ನಾರಾಯಣಪ್ಪನವರು ಕೂಡ ಅಧ್ಯಕ್ಷರಾಗಿ ಈ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಒಳ್ಳೆಯ ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಬಂಧುಗಳೇ, ನಾನು ತಮ್ಮೆಲ್ಲರೂ ಪಟೇಲ್ ವೆಂಕಟೇಶ್ ಅಣ್ಣವರು ಅಧ್ಯಕ್ಷರಾಗಿ ಬಿಲ್ಡಿಂಗನ್ನು ಕಟ್ಟಿಸ್ಕೊಟ್ಟಿದ್ದಾರೆ. ಜೊತೆಗೆ ಇವತ್ತು ಏನು ಮುಂದೆ ಬಂದಿರತಕ್ಕಂಥ ಕಮಿಟಿ ಏನಿದೆ, ಈ ಒಂದು ಸಾಕ್ಷಿ ಗುಡ್ಡೆಯನ್ನು ಬಿಟ್ಟು ಹೋಗ್ಬೇಕು. ಸಾಕ್ಷಿ ಗುಡ್ಡೆ ಅಂದರೆ ಈಗ ಪ್ರಸನ್ನ ಕುಮಾರ್ ಒಂದು ಗುಡ್ಡೆ ಬಿಟ್ಟು ಹೋದ, ಮತ್ತು ಪಟೇಲ್ ವೆಂಕಟೇಶ್ ಅವರು ಒಂದು ಗುಡ್ಡೆ ಬಿಟ್ಟು ಹೋದರು, ಮತ್ತು ಈಗ ಕೃಷ್ಣಮೂರ್ತಿ ಅವರು ಹೊಸದಾಗಿ ಬಂದಿದ್ದಾರೆ. ಅವರು ಕೂಡ ಈ ಒಂದು ಬ್ಯಾಂಕಿನ ಒಂದು ವ್ಯವಸ್ಥಾ ರೀತಿಯಲ್ಲಿ ನಡೆಸಿ ಬ್ಯಾಂಕಿಗೆ ಒಂದು ಬ್ಯಾಂಕ್ ರೀತಿಯಲ್ಲೇ ವ್ಯವಹಾರ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸ್ಕೊಳ್ತೇನೆ.
ಕೃಷಿ ಪತ್ತಿನ ನಮ್ಮ ಚಿಕ್ಕಹೊಸಹಳ್ಳಿ ನಿಯಮಿತ ಬ್ಯಾಂಕಿಗೆ ಅವಿರೋಧವಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಒಂದು ಚುನಾವಣೆ ನಡೀತು. ಹಿಂದೆನೂ ಸಹ ನಾವು ಒಂದು ಆಡಳಿತ ಮಂಡಳಿನ ಅವಿರೋಧವಾಗಿ ಆಯ್ಕೆ ಮಾಡಿಕೊಂಡು ಹಂಚ್ಕೊಂಡು ಬಂದಿದ್ವಿ. ಅದೇ ಥರ ಈ ಸಾರಿನೂ ಆಡಳಿತ ಮಂಡಳಿ ಎಲ್ಲ ನಿರ್ದೇಶನ ಅವಿರೋಧವಾಗಿ ಎಲ್ಲರ ಸಮ್ಮುಖದಲ್ಲಿ BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, ಎಲ್ಲ ಮುಖಂಡರು ಒಗ್ಗೂಡಿ ಈ ಬ್ಯಾಂಕಿಗೆ ಇರ್ತಕ್ಕಂಥ ಹಣವನ್ನು ನಾವು ಖರ್ಚು ಮಾಡಿಸ್ಬಾರ್ದು, ಉಳಿಸ್ಬೇಕು ಅನ್ನೋ ರೈತರ ಬ್ಯಾಂಕ್ ಇದು, ರೈತರಿಗೋಸ್ಕರ ಇರ್ತಕ್ಕಂಥ ಒಂದು ಬ್ಯಾಂಕು. ಹಾಗಾಗಿ ಚುನಾವಣೆ ವೆಚ್ಚವನ್ನು ನಾವು ಕಡಿತ ಮಾಡಬೇಕು ಅಂತೇಳಿ ಅವಿರೋಧವಾಗಿ ಆಯ್ಕೆ ಮಾಡಿ ಇವತ್ತು ಆಡಳಿತ ಮಂಡಳಿಗೆ ಕೃಷ್ಣಮೂರ್ತಿಯವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದೇ ರೀತಿ ಚಿಕ್ಕೋಸಳ್ಳಿಯವರು ಬಿ ನಾಗರಾಜು ಅವರು ಸಹ ಉಪಾಧ್ಯಕ್ಷರಾಗಿದ್ದಾರೆ, ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಉಳಿದಂಥ ಎಲ್ಲ ನಮ್ಮ ಆಡಳಿತ ಮಂಡಳಿ ನಿರ್ದೇಶಕರಿಗೆ ಅಭಿನಂದನೆಗಳು ತಿಳಿಸ್ತಾ, ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಮುಖಂಡರಿಗೆ, ಎಲ್ಲ ಪಕ್ಷದ ಕಾರ್ಯಕರ್ತರಿಗೆ ನಾನು ಅಭಿನಂದನೆ ಹೇಳ್ತಾ, ಈ
ಸಹಕಾರ ಕೃಷಿ ಪತ್ತಿನ ಸಹಕಾರ ಸಂಘದ ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಇತ್ತು. ನನ್ನ ಧ್ಯೇಯ ಯಾವತ್ತೇ ಆಗಲಿ ಸಹಕಾರ ಸಂಘಗಳು ಮತ್ತು ಗ್ರಾಮ ಪಂಚಾಯಿತಿ ಇವು ರಾಜಕೀಯೇತರವಾದಂಥ ಒಂದು ಸಂಸ್ಥೆಗಳು, ಇವುಗಳನ್ನು ಪಕ್ಷಾತೀತವಾಗಿ ಮಾಡಬೇಕು ಮತ್ತು ಬಹುತೇಕ ಅವಿರೋಧವಾಗಿ ಆಯ್ಕೆ ಮಾಡಬೇಕು ಅಂತಕ್ಕಂಥ ಒಂದು ಧ್ಯೇಯದೊಂದಿಗೆ ನಾವು ಸಹಕಾರ ಕ್ಷೇತ್ರದಲ್ಲಿ ಸುಮಾರು 30 ವರ್ಷಗಳಿಂದ ನಾನು ಸೇವೆ ಸಲ್ಲಿಸ್ತಕ್ಕಂಥ ಬಂದಿರತಕ್ಕಂಥವ್ರು.
ರಾಜು, ಲೋಗೋ ಡೌನ್ ಮಾಡು ರಾಜು.
ಹಾಗೇನೆ ಈ ಬಾರಿನೂ ಸಹ ಸಹಕಾರ ಸಂಘಕ್ಕೆ ಚುನಾವಣೆಯನ್ನು ಮಾಡೋದು ಬೇಡ, ಅದಕ್ಕಾಗ್ತಕ್ಕಂಥ ನಷ್ಟವನ್ನ ನಾವು ಭರಿಸೋದು ಬೇಡ, ಆ ಸಂಘಕ್ಕೆ ಒಂದು ಉಪಯೋಗ ಮಾಡೋಣ ಅನ್ನೋ ಒಂದು ಏಕ ದೃಷ್ಟಿಯಿಂದ ನಾವೆಲ್ಲ ಮೂರು ಪಕ್ಷದ ಮುಖಂಡರುಗಳು ಕೂತ್ಕೊಂಡು ಚರ್ಚೆ ಮಾಡಿ ಪಾರದರ್ಶಕವಾಗಿ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಈ ಅವಿರೋಧಕ್ಕೆ ಕಾರಣರಾಗಿ, ಅವಿರೋಧವಾಗಿ ಆಯ್ಕೆಗೆ ಕಾರಣರಾದಂಥ ಸಂಘದ ಸಾವಿರಾರು ಸಂಖ್ಯೆಯ ಷೇರು ಸದಸ್ಯರಿಗೂ ಮತ್ತು ಎಲ್ಲ ಈ ವ್ಯಾಪ್ತಿಯ ಎಲ್ಲ ಪಕ್ಷದ ಮುಖಂಡರುಗಳಿಗೂ ಎಲ್ಲ ನಾನು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸೋದಕ್ಕೆ ಬಯಸ್ತೇನೆ.
ವ್ಯವಸಾಯ ಸೇವಾ ಸಹಕಾರ ಸಂಘದ ವತಿಯಿಂದ ನೂತನವಾಗಿ ನನ್ನ ಆತ್ಮೀಯ ಸ್ನೇಹಿತ ಕೃಷ್ಣಮೂರ್ತಿಯವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ನಮ್ಮ ಚಿಕ್ಕಹೊಸಹಳ್ಳಿ ಗ್ರಾಮದ ನಾಗರಾಜಣ್ಣವರು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿರೋದಕ್ಕೆ ನಮ್ಮ ಎಲ್ಲ ಮುಖಂಡರಿಗೂ ಹೃತ್ಪೂರ್ವಕ ಅಭಿನಂದನೆಗಳು. ಇವತ್ತೇನೋ ಈ ಒಂದು ಈಗಾಗಲೇ ನಾರಾಯಣಪ್ಪ ಅವರು, ನಮ್ಮ ಗುರುಗಳಾದಂಥ ನಾಗರಾಜಣ್ಣವರು, ಶುಭಾನಂದ್ ಅವರು, ನಮ್ಮ ನಾಗೇಶ್ವರ ಎಲ್ಲ ಮಾತಾಡಿದ್ರು.
ದೊಣ್ಣೆ ಎತ್ಕೋಬೇಕಪ್ಪ ಇನ್ಮೇಲೆ ನಾವು ಆಗಲ್ಲ ಇವ್ರ ಹತ್ರ.
ಈ ಒಂದು ಸಂಘ ಸಂಸ್ಥೆ ಏನಿದೆ ಬೆಳಿಬೇಕಾದ್ರೆ ವಿದ್ಯಾವಂತರಾಗಿರ್ಬೋದು, ಜೊತೆಗೆ ಕೆಲಸ ಮಾಡೋಂಥವ್ರನ್ನ ಆದ್ಯತೆ ಕೊಡಿ ಅಂತೇಳಿ ಶುಭಾನಂದ್ ಅವರು ನಿಜವಾಗ್ಲೂ ಅದು ಒಳ್ಳೆ ಮಾತು. ಯಾಕೆಂದ್ರೆ ಹಿಂದೆ ನಮ್ಮ ತಾತನ ಕಾಲದಿಂದನೂ ಅವರು ಪಟೇಲರು ನಡ್ಸ್ಕೊಂಬಂದಂಥ ಈ ಸೊಸೈಟಿಗಳು ಹಿಂದೆ ಇದನ್ನ ಒಂದು ಸಾಕ್ಷಿ ಗುಡ್ಡವಾಗಿ ಇವತ್ತು ಬಿಟ್ಟೋಗಿದ್ದಾರೆ. ಇದನ್ನು ಉಳಿಸ್ಕೊಂಡು ಹೋಗ್ಬೇಕಾದ್ರೆ ವಿದ್ಯಾವಂತರನ್ನ ಕೊಟ್ಟು ನಾವು ಈ ಒಂದು ಭಾಗದಲ್ಲಿ ನಮ್ಮ ರೈತ ಸಂಘನ ಅಭಿವೃದ್ಧಿ ಪಡಿಸೋದಾಗ್ಲಿ, ಸಾಕಷ್ಟು ಜನಕ್ಕೆ ಏನೇನಿದೆ ಸೊಸೈಟಿಯಲ್ಲಿ ಏನಿದೆ ಅನ್ನೋದನ್ನು ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ. ಇವತ್ತು ನಮ್ಮ ಗಡಿ ಭಾಗ ಇಂಡ್ಲವಾಡಿ ಗ್ರಾಮ ಪಂಚಾಯತಿನಲ್ಲಿ ನಮ್ಮ VSSNನಲ್ಲಿ ಪ್ರತಿಯೊಂದು VSSN ಈ ಒಂದು ಈ VSSN ಒಂದೇ ಅಲ್ಲ, ವ್ಯವಸಾಯ ಸೇವಾ ಸಹಕಾರದಲ್ಲಿ ಏನಿದೆ ಅದನ್ನು ಕರೆಕ್ಟಾಗಿ ರೈತರಿಗಾಗಲಿ, ನಾವು ವಾಲಂಟಿಯರ್ ಬರೀ ರೈತರಿಗೆ ಅಂತ ಏನಲ್ಲ, ನೀವಾಗ ಹಾಗಾಗಿ ರೈತರಿಗೆ ಅಂತ ಏನು ತಿಳ್ಕೊಂಬೇಡ್ರಿ, ಎಲ್ಲರಿಗೂ ಅನುಕೂಲ ಇದೆ, ಅದನ್ನು ಉಪಯೋಗ ಪಡ್ಕೊಬೇಕಷ್ಟೇ. ನೀವು ಉಪಯೋಗ ಯಾರು ಸಾಕಷ್ಟು ಜನ ಪಡ್ಕೊತಾ ಇಲ್ಲ. ಹಾಗಾಗಿ ಉಪಯೋಗ ಪಡ್ಕೊಂಡ್ರೆ ಬ್ಯಾಂಕಿನ ಅಭಿವೃದ್ಧಿಗೆ ನೀವೆಲ್ಲ ಶ್ರಮಪಟ್ಟು ಬೆಳೆಸಂಗಾಗ್ತದೆ. ಈಗಾಗಲೇ ನಮ್ಮ ಸೂರ್ಯ ಸಿಟಿ ನಮ್ಮ ಇಂಡ್ಲವಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ 1800 ಎಕರೆ ಈಗಾಗಲೇ ಹೋಗಿದೆ. ಈಗ ಹೋದ ವರ್ಷ ನಮ್ಮ ವೆಂಕಟೇಶ್ ಅಣ್ಣವರು ಈ ಒಂದು ಮನವಿಯನ್ನು ನಮ್ಮ ಸಚಿವರಿಗೆ ಕೊಟ್ಟಿದ್ದಾರೆ. ಡಿ.ಕೆ. ಸುರೇಶ್ ಅಣ್ಣವರು ಇದ್ದಾಗ ಈ ಒಂದು ಮನವಿಯನ್ನು ಒಂದು 10 ಕುಂಟೆ ಜಾಗವನ್ನು ಬಿಡಿಸ್ಕೊಡ್ಬೇಕು ಅಂತ ಹೇಳಿ ಕೇಳಿದ್ದಾರೆ. ಈಗಾಗಲೇ ನಾವು ಎಲ್ಲ ಸೇರಿ ಮಾತುಕತೆ ಮಾಡಿದ್ದೀವಿ. 10 ಕುಂಟೆ ಜಾಗವನ್ನು ಮೊನ್ನೆ ಅಧ್ಯಕ್ಷರ ಹೊಸ ನೂತನ ಅಧ್ಯಕ್ಷರ ಜವಾಬ್ದಾರಿ ಕಟ್ಟಿದ್ದೀವಿ. ನಾವೆಲ್ಲ ಅವ್ರ ಜೊತೆಲಿ ಇರ್ತೀವಿ. ಡಿ.ಕೆ. ಸುರೇಶ್ ಅಣ್ಣವ್ರಿಗೆ ಈಗಾಗಲೇ ಮಾತಾಡಿದ್ದೀವಿ. ಮೊನ್ನೆ ಜಮೀರ್ ಅಣ್ಣವ್ರಿಗೂ ಸಹ ಹೇಳಿದ್ದೀವಿ. ಯಾಕೆಂದರೆ ಅವರೇ ಕಟ್ಟಡ ಕಟ್ಟು ಜಾಗ ಮಾಡಿಕೊಡೋದಕ್ಕೆ ನಮ್ಮ ಅಧ್ಯಕ್ಷರಿಗೆ ಈಗಾಗಲೇ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ. ಆ ಒಂದು ಸೊಸೈಟಿ ಅದೇ ನಾವು ಬ್ಯಾಂಕಿಗೆ ಆಗಿದ್ದೇ ಆದರೆ ನಿಜವಾಗ್ಲೂ ನಮ್ಮ ಈ ವ್ಯಾಪ್ತಿ ಭಾಳ ಅಭಿವೃದ್ಧಿ ಹೊಂದುತ್ತದೆ, ಸಾಕಷ್ಟು ಜನಕ್ಕೆ ಅನುಕೂಲ ಆಗ್ತದೆ, ಸಾಕಷ್ಟು ಉದ್ಯೋಗ ಸಿಗ್ತದೆ. ಜೊತೆಗೆ ಏನು ಇವತ್ತು ಹೊಸದಾಗಿ ನಿರ್ದೇಶಕರಾಗಿದ್ದಾರೆ ಅವ್ರಿಗೆಲ್ಲರಿಗೂ ನಾವು ಬರೀ ವಿದ್ಯಾವಂತರನ್ನ ಈ ಒಂದು ಭಾಗದಲ್ಲಿ ಹೊಸಬರನ್ನ ಏನು ಹಿಂದೆ ಸಾಕಷ್ಟು ಜನ ಆದವರೇ ಆಗ್ತಾ ಇದ್ರು, ಇದ್ದವರೇ ಇರ್ತಾ ಇದ್ರು. ಎಲ್ಲ ನಾಯಕರು ಎಲ್ಲ ಲೀಡರ್ಗಳು ಕೂತ್ಕೊಂಡು ಮಾತಾಡಿ, ಮೂರು ಪಕ್ಷದವ್ರು ಕೂತ್ಕೊಂಡು ಮಾತಾಡಿ ಎಲ್ಲ ಹೊಸಬರಿಗೆ ಆದ್ಯತೆಯನ್ನು ಕೊಟ್ಟಿದ್ದೀವಿ. ಜೊತೆಗೆ 2.5 ವರ್ಷಕ್ಕೆ ತಿರ್ಗಾ ಹೊಸಬರಿಗೆ ಆದ್ಯತೆ ಕೊಡಬೇಕು ಅಂತ ಹೇಳಿ ಕೇಳ್ಕೊಂಡಿದ್ದೀವಿ ನಾವೆಲ್ಲ.
ಕೃಷಿ ಪತ್ತಿನ ವ್ಯವಸಾಯ ಸೇವಾ ಸಹಕಾರ ಸಂಘ ಚಿಕ್ಕಹೊಸಹಳ್ಳಿ, ಈ ಸಂಘಕ್ಕೆ ನೂತನವಾಗಿ ಅಧ್ಯಕ್ಷನಾಗಿ ನನ್ನನ್ನು ಮತ್ತು ಉಪಾಧ್ಯಕ್ಷರಾಗಿ ನಮ್ಮ ಹಿರಿಯರಾದ ನಾಗರಾಜಣ್ಣರನ್ನ ಅವಿರೋಧವಾಗಿ ಪಕ್ಷಾತೀತವಾಗಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ.
ಸುಮಾರು ಜನ ಬಿಟ್ಟು ಹೋಗ್ಬಿಟ್ರು.
ಈ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲ 12 ಜನ ನಿರ್ದೇಶಕರಿಗೆ ಅಭಿನಂದನೆ ಮತ್ತು ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ. ಜೊತೆಗೆ ಇದೆಲ್ಲಕ್ಕೂ ಕಾರಣಕರ್ತರಾದ ನಮ್ಮೆಲ್ಲ ಹಿರಿಯರು, 2-3 ಪಕ್ಷದ ಮುಖಂಡರುಗಳು, ಮುಖ್ಯವಾಗಿ ನಮ್ಮ ಹಿರಿಯರು, ನಮ್ಮ ಮಾರ್ಗದರ್ಶಕರು ಮತ್ತು ನಮ್ಮ ದೊಡ್ಡಪ್ಪನವರಾದಂಥ ಸಿ ನಾಗರಾಜಣ್ಣವರು, ಜೊತೆಗೆ ನಮ್ಮ ಅಚ್ಯುತ್ ಮಾಜಿ ಜಿಲ್ಲಾ ಪಂಚಾಯತಿ ಮೆಂಬರ್ ಅಚ್ಯುತರಾಜಣ್ಣವರು, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಮುತ್ತೂರು ನಾರಾಯಣಪ್ಪನವರು, ಮಾಜಿ ಈ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾದ ಪಟೇಲ್ ವೆಂಕಟೇಶಣ್ಣವರು, ಮತ್ತು ಹಾಲಿ ಗ್ರಾಮ ಪಂಚಾಯತಿ ಸದಸ್ಯರಾದ ಶುಭಾನಂದಣ್ಣವರು, ಮತ್ತು ಚಿಕ್ಕಹೊಸಳ್ಳಿ ಗ್ರಾಮದ ಸಮಾಜ ಸೇವಕರು ಮತ್ತು ಬಿಜೆಪಿ ಮುಖಂಡರಾದ ನಾಗೇಶಣ್ಣನವರು, ಈ ಮತ್ತು ಕರಿಯಪ್ಪನವರು, ಮತ್ತು ನಮ್ಮ ಗ್ರಾಮದ ಯುವ ಮುಖಂಡರಾದ ಪ್ರಸನ್ನ ಕುಮಾರ್ ಅವರು, ನಮ್ಮ ಡೈರಿ ಸಂಪನ್ನನವರು, ರಾಮಕೃಷ್ಣವರು, ಇವರೆಲ್ಲ ತುಂಬ ಸಹಕಾರ ಕೊಟ್ಟಿದ್ದಾರೆ.
ಒಳಗಡೆ ಒಂದು ಇಟ್ಕೊಂಬ. ಏ ನಾವು ಮಾದೇಶನ್ಗೆ ಹಾಕಿದ್ರಲ್ಲಪ್ಪ ಹಾಕೊಟ್ರಾ? ಒಳಗಡೆ ಒಂದು ಕುರ್ಚಿ ಎತ್ಕೊಬರ. ಈಗ ಹೇಳಪ್ಪ, ಅವ್ರ ಹೆಸರು ಹೇಳಿರೋದು ನಾನು. ಏನ್ ಯಾಕ್ರೆ ದೇವಸ್ಥಾನ
ಈ ಸಂದರ್ಭ ಅವ್ರಿಗೂ ಧನ್ಯವಾದ. ಆ ನಿಟ್ಟಿನಲ್ಲಿ ನಾವು ನಮ್ಮ ತಂಡ ಈಗೇನಿದೆ, ನಮ್ಮ ಹೊಸ ತಂಡ ಕೆಲಸ ಮಾಡುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೀನಿ.
ಅಧ್ಯಕ್ಷರಾದ ನಾವು ಸಂಘದ ಅಭಿವೃದ್ಧಿಗೆ ಪ್ರೋತ್ಸಾಹ ಕೊಟ್ಟು ಅಭಿವೃದ್ಧಿ ಮಾಡೋದಕ್ಕೆ ವ್ಯವಸ್ಥೆ ಮಾಡಿ.
ಈ ದಿನ ನಮ್ಮೆಲ್ಲರ ನೆಚ್ಚಿನ ಇಂಡ್ಲವಾಡಿ ಗ್ರಾಮದ ಅತ್ಯಂತ ಪ್ರಭಾವಿ ಕಾಂಗ್ರೆಸ್ ನಾಯಕರಾದಂಥ ನನ್ನ ಆತ್ಮೀಯರು, ಸಹೋದರ ಸಮಾನಾದಂಥ ICM Krishnamurthy ಅವರು ಈ ದಿನ ವ್ಯವಸಾಯ ಸೇವಾ ಸಹಕಾರದ ಬ್ಯಾಂಕಿಗೆ ಹೊಸಳ್ಳಿ ಗ್ರಾಮದಲ್ಲಿ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಭಾಳ ಉತ್ತಮವಾದ ವ್ಯಕ್ತಿ, ಹೃದಯವಂತಿಕೆ ಇರ್ತಕ್ಕಂಥ ವ್ಯಕ್ತಿ, ಬಹಳ ಸಜ್ಜನ ವ್ಯಕ್ತಿ. ಇವತ್ತು ಅವರು ಅವಿರೋಧ ಆಯ್ಕೆಯಾಗಿರೋದು ನಮ್ಮೆಲ್ಲರಿಗೂ ಭಾಳ ಒಂದು ಸಂತೋಷ ಆಗಿದೆ. ಅವರು ಇದೇ ಥರ ಮುಂದಿನ ದಿನಗಳಲ್ಲಿ ಇವತ್ತೇನು VSS ಬ್ಯಾಂಕಲ್ಲಿ ಅಧ್ಯಕ್ಷರಾಗಿದ್ದಾರೆ, ಇನ್ನೂ ಅನೇಕ ಸ್ಥಳೀಯ ಸಂಸ್ಥೆಗಳಲ್ಲಿ ಈಗ ಮುಂಬರುವ ಪುರಸಭೆ ಆಗಿರ್ಬೋದು, ನಗರಸಭೆ ಆಗಿರ್ಬೋದು, ಅವರ ಅಧ್ಯಕ್ಷರಾಗಲಿ, ಅವರ ನಾಯಕತ್ವ ಭಾಳ ಅತ್ಯಂತ ಉತ್ತಮವಾದಂಥ ನಾಯಕತ್ವ. ಅವರು ಯಾವಾಗ್ಲೂ ಚೆನ್ನಾಗಿ ಬೆಳಿಬೇಕನ್ನೋದು ನಮ್ಮೆಲ್ಲ ಯುವಕರ ಆಸೆ. ಹಾಗಾಗಿ ಮತ್ತೊಮ್ಮೆ ಅವರಿಗೆ ತಾಲೂಕಿನ ಜನತೆ ಪರವಾಗಿ ಹಾಗೂ ನಮ್ಮ 8 ಪಿಲ್ಲರ್ಸ್ ಬಳಗದ ಪರವಾಗಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಮಸ್ಕಾರ.